ನಮ್ಮ ಬದುಕಿನ ಹೆಜ್ಜೆ ಗುರುತನ್ನು ಉಳಿಸಿ ಹೋಗುವುದು ನಡಿಗೆಯಿಂದಲ್ಲ, ಅದು ನಡತೆಯಿಂದ. ಬೇರೆ ಯಾರೂ ಇಲ್ಲದಿದ್ದಾಗ ನಿಮಗಾಗಿ ಯಾರಿದ್ರು ಎಂಬುದನ್ನು ಎಂದಿಗೂ ಮರೆಯಬೇಡಿ. ಬದಲಾವಣೆ ಅನಿವಾರ್ಯ ಅನ್ನೋಷ್ಟು ದೊಡ್ಡ ಪೆಟ್ಟು ಬಿದ್ದಾಗ ಮಾತ್ರ ಮನುಷ್ಯ ಬದಲಾಗ್ತಾನೆ. ಶಿಸ್ತು ಅಭ್ಯಾಸಗಳಿಗೆ ಕಾರಣವಾಗತ್ತೆ, ಅಭ್ಯಾಸಗಳು ಸ್ಥಿರತೆಗೆ ಕಾರಣವಾಗುತ್ತೆ, ಸ್ಥಿರತೆಯು ಬೆಳವಣಿಗೆಗೆ ಕಾರಣ ಆಗುತ್ತೆ. ನಂಬಿಕೆ ಇದ್ದರೆ ಮೌನ ಕೂಡ ಅರ್ಥ ಆಗತ್ತೆ, ಆದರೆ ನಂಬಿಕೆ ಇಲ್ಲ ಅಂದರೆ ಪ್ರತಿ ಮಾತು ಕೂಡ ಅಪಾರ್ಥ ಆಗತ್ತೆ. ಸ್ವೀಕರಿಸಿಕೊಳ್ಳುವ ಧೈರ್ಯ ಮತ್ತು ಸುಧಾರಿಸಿಕೊಳ್ಳುವ ಸಹನೆ ನಿಮ್ಮಲ್ಲಿ ಇದ್ದರೆ ನೀವು ಏನು ಬೇಕಾದರೂ ಸಾಧಿಸಬಹುದು.